ಧನ್ಯವಾದಗಳನ್ನು ಕೋರುತ್ತಿದ್ದೇನೆ. ನಂತರ ನಮ್ಮ ಪೂರ್ಣಪ್ರಜ್ಞ ವಿದ್ಯಾಪೀಠದ ಕುಲಪತಿಗಳಾದಂತಹ ಶ್ರೀ ಶ್ರೀ ವಿಶ್ವಪ್ರಸನ್ನ ತೀರ್ಥರು ಅನುಗ್ರಹ ಸಂದೇಶವನ್ನು ನೀಡಬೇಕೆಂಬುದಾಗಿ ಕೇಳಿಕೊಳ್ಳುತ್ತಿದ್ದೇನೆ.
ಕೃಷ್ಣಂ ವಂದೇ ಮಂಥಪಾಶಧರಂ ದಿವ್ಯಾರ್ಧಕಾಕೃತಿಂ ಶಿಖಾಬಂಧತ್ರಯೋಪೇತಂ ವೈಷ್ಣೀ ಮಧ್ವಕರಾರ್ಚಿತಂ. ಸ್ವತಂತ್ರೋ ಭಗವಾನ್ ವಿಷ್ಣು ಭಾವಾಭಾವೋ ದ್ವಿಧೇತರತ್ ಸ್ವತಂತ್ರಮಸ್ವತಂತ್ರಂಚ ದ್ವಿವಿಧಂ ತತ್ವಮೀಷ್ಯತೆ ಸ್ವತಂತ್ರೋ ಭಗವಾನ್ ವಿಷ್ಣು ಭಾವಾಭಾವೋ ದ್ವಿಧೇತರತ್. ಸ್ವಾತಂತ್ರ್ಯ ದಿನಾಚರಣೆಯನ್ನು ನಾವೆಲ್ಲ ಇವತ್ತು ಆಚರಿಸ್ತಾ ಇದ್ದೇವೆ. ಈ ತನಕ ನಮ್ಮ ಅತಿಥಿಗಳು ಶ್ರೀಯುತ ಮಂಜುನಾಥ ಅಜ್ಜಂಪುರ ಅವರು ಇತಿಹಾಸವನ್ನು ನಮ್ಮೆಲ್ಲರ ಕಣ್ಣ ಮುಂದೆ ಸ್ಪಷ್ಟವಾದ ಮಾತುಗಳಲ್ಲಿ ತೆರೆದಿಟ್ಟಿದ್ದಾರೆ. ಅಂತಹ ಸಾಹಿತ್ಯಗಳಲ್ಲಿಯೇ ಮುಳುಗಿದ್ದಿರುವ ಅವರು ಇಂತಹ ವಿಚಾರಗಳನ್ನು ಮಂಡಿಸಲಿಕ್ಕೆ ಅರ್ಹರಾಗಿರುವ ವ್ಯಕ್ತಿ, ಅದನ್ನು ಮುಂದಿಟ್ಟಿದ್ದಾರೆ. ಈಗ ಸ್ವಾತಂತ್ರ್ಯ ಅಂದರೆ ಏನು, ಅದನ್ನು ನಾವು ಪಡೆದಾಗಿದೆ ಉಳಿಸಿಕೊಳ್ಬೇಕು ಹೇಗೆ? ಪಡೆಯೋದು ಎಷ್ಟು ಕಷ್ಟವೋ ಅದು ಕೆಲವು ದಿವಸಗಳ, ಕೆಲವು ವರ್ಷಗಳ ಹೋರಾಟ. ಉಳಿಸಿಕೊಳ್ಳೋದು ಅದು ಯಾವ ಜೀವ? ಏನು ಸ್ವಾತಂತ್ರ್ಯ ಅಂದರೆ? ಸ್ವತಂತ್ರರಾಗಿರುವವರು ನಾವೆಲ್ಲ ಇವತ್ತು ಸ್ವತಂತ್ರರು, ನಾವು ಸ್ವತಂತ್ರರಲ್ಲ. ಸ್ವತಂತ್ರೋ ಭಗವಾನ್ ವಿಷ್ಣು, ಅವನೊಬ್ಬನೇ ಸರ್ವತಂತ್ರ ಸ್ವತಂತ್ರ. ನಾವು ಒಂದು ಮಟ್ಟಿಗೆ ಸ್ವತಂತ್ರರು. ಹೇಗೆ ಅಂತಂದ್ರೆ, ನಾವೇ ರೂಪಿಸಿಕೊಂಡಿರುವಂತಹ ಸಂವಿಧಾನ ಏನಿದೆ ಅಲ್ಲ, ನಾವೇ ರೂಪಿಸಿಕೊಂಡಿರುವ ಸಂವಿಧಾನ ಏನಿದೆ ಅದಕ್ಕೆ ನಾವು ಬದ್ಧರಾಗಿದ್ದೇವೆ ಅಂತಂದ್ರೆ ಇದು ಸ್ವತಂತ್ರ, ಇದು ಸ್ವಾತಂತ್ರ್ಯ. ಅಂದ್ರೆ ಏನಾಯಿತು, ಯಾರದ್ದೋ ಸಂವಿಧಾನದ ಅಡಿಯಲ್ಲಿ ಬದ್ಧರಾಗಿ ನಾವು ಇಲ್ಲ, ನಾವೇ ರೂಪಿಸಿಕೊಂಡಿರುವಂತಹ ಸ್ವಾತಂತ್ರ್ಯ ಸಂವಿಧಾನ ಏನಿದೆ ಅದರ ಅಡಿಯಲ್ಲಿ ನಾವು ಬಾಳ್ತಾ ಇದ್ದೇವೆ. ಇದು ಸ್ವಾತಂತ್ರ್ಯ.
ಸ್ವಾತಂತ್ರ್ಯ ಬೇರೆ, ಸ್ವಚ್ಛಂದತನ ಬೇರೆ. ನಾವು ಸ್ವತಂತ್ರರು ಅಂತ ಹೇಳಿಕೊಂಡು ಬೇಕಾಬಿಟ್ಟಿಯಾಗಿ ನಡ್ಕೊಳ್ತೇವೆ, ಅದು ಸ್ವಾತಂತ್ರ್ಯ ಅಲ್ಲ. ನಾವು ಸ್ವತಂತ್ರರು ಅಂತ ಹೇಳಿಕೊಂಡು ಬೇಕಾಬಿಟ್ಟಿಯಾಗಿ ನಾನು ಹೇಗೆ ಬೇಕೋ ಹಾಗೆ ಬದುಕಬಹುದು, ಇಲ್ಲ. ಮಾನವರು ನಾವು ಸಂಘಜೀವಿಗಳು. ಎಲ್ಲರಿಗೂ ಹಿತವಾಗಬೇಕು ಅಂತಿದ್ರೆ ಅದಕ್ಕನುಗುಣವಾಗಿರುವಂತಹ ಒಂದು ಸೂತ್ರ ಅದು ಬೇಕೇ ಬೇಕು. ಅಂತಹ ಬಾಳ್ವೆಯ ಸೂತ್ರವೇ ಅದು ಸಂವಿಧಾನ. ಆ ಸಂವಿಧಾನಕ್ಕೆ ನಾವು ಬದ್ಧರಾಗಿ ಉಳಿದಿರುವಷ್ಟು ದಿವಸ ಈ ಸುಖ, ಸಂತೋಷ, ನೆಮ್ಮದಿಯನ್ನು ನಾವು ಕಾಣ್ತೇವೆ. ಯಾವಾಗ ನಾವು ಅದನ್ನು ಮುರಿತೇವೆ, ಆವಾಗ ನಮ್ಮ ಸ್ವಾತಂತ್ರ್ಯವೂ ಹೊರಟು ಹೋಯಿತು. ನಮ್ಮೊಳಗೆ ಮತ್ತೆ ಕಚ್ಚಾಟ ಪ್ರಾರಂಭ ಆಗತ್ತೆ. ಅಂತಹ ಕಚ್ಚಾಟ ಅದು ಪರಕೀಯರ ಸಂವಿಧಾನಕ್ಕೆ ನಾವು ಮತ್ತೆ ಬದ್ಧರಾಗುವಂತಹ ಪ್ರಸಂಗವಂತ ದೊಡ್ಡದು. ಯಾರೋ ಮಾಡಿರುವಂತಹ ನೀತಿ ನಿಯಮಗಳೇನಿದ್ದಾವೆ ಅವುಗಳಿಗೆ ನಾವು ಬದ್ಧರಾಗುವ ಪ್ರಸಂಗ ಬರುತ್ತೆ. ಅದಲ್ಲದೆ ನಾವೇ ರೂಪಿಸಿಕೊಂಡಿರತಕ್ಕಂತಹ ಸಂವಿಧಾನಕ್ಕೆ ನಾವು ಬದ್ಧರಾಗಿ ಇರೋದು ಇದು ಸ್ವಾತಂತ್ರ್ಯ. ಇದನ್ನು ನಾವು ನಿತ್ಯ ಬದುಕನ್ನು ರೂಢಿಸಿಕೊಳ್ಬೇಕು. ವಿದ್ಯಾರ್ಥಿಗಳು ನಾವು ಹೇಗೆ ಇದನ್ನು ಪಾಲನೆ ಮಾಡಬಹುದು? ವಿದ್ಯಾಲಯದಲ್ಲಿ ಅದರದ್ದೇ ಆಗಿರತಕ್ಕಂತಹ ಒಂದು ಸಂವಿಧಾನ ಇದೆ. ವಸತಿ ಗೃಹದಲ್ಲಿ ಅದರದ್ದೇ ಆಗಿರತಕ್ಕಂತಹ ಒಂದು ಸಂವಿಧಾನ ಇದೆ. ತರಗತಿಯಲ್ಲಿ ಅದರದ್ದೇ ಆಗಿರತಕ್ಕಂಥ ಸಂವಿಧಾನ ಇದೆ. ಹೀಗಿರಬೇಕು, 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 ಹೀಗಿರಬೇಕು. ಇವುಗಳಿಗೆ ನಾವು ಬದ್ಧರಾಗಿ ಬಾಳೋದುಂಟಲ್ವಾ? ಇಲ್ಲಿಂದ ನಾವು ನಮ್ಮ ಸಂವಿಧಾನಕ್ಕೆ ನಾವು ಬದ್ಧರಾಗಿ ಬದುಕುವಂತಹ ಅಭ್ಯಾಸವನ್ನು ನಾವು ಇಲ್ಲಿಂದ ಮಾಡಬೇಕು. ತರಗತಿ ಬರಬೇಕಾದ್ರೆ ಹೇಗೆ ಬರಬೇಕು, ಹೀಗಿರಬೇಕು. ವಿದ್ಯಾಲಯದಲ್ಲಿರುವ ವಿದ್ಯಾರ್ಥಿಗಳು ಹೇಗಿರಬೇಕು, ಆ ನಿಯಮಗಳಿಗೆ ಬದ್ಧರಾಗಿರಬೇಕು. ವಸತಿ ಗೃಹದಲ್ಲಿ ಹೇಗಿರಬೇಕು, ಆ ನಿಯಮಗಳಿಗೆ ಬದ್ಧರಾಗಿರೋದು. ಇದನ್ನು ನಾವು ರೂಢಿಸಿಕೊಳ್ತಾ ರೂಢಿಸಿಕೊಳ್ತಾ ನಮ್ಮ ಸಂವಿಧಾನ ಏನಿದೆ ಅದಕ್ಕೂ ನಾವು ಬದ್ಧರಾಗಿರಬೇಕು ಹೇಗೆ ಅನ್ನೋದನ್ನು ತಿಳ್ಕೊಳ್ಬೋದು. ನಮಗಿವತ್ತು ಈ ಸ್ವಾತಂತ್ರ್ಯದ ಮಹತ್ವ ತಿಳಿತಾ ಇಲ್ಲ. ಯಾಕೆಂತಂದರೆ ಕತ್ತಲೆಯ ಪರಿಜ್ಞಾನ ಇರುವವನಿಗೆ ಮಾತ್ರ, ಇದ್ದವನಿಗೆ ಮಾತ್ರ ಆ ಬೆಳಕಿನ ಆ ಮಹತ್ವ ಗೊತ್ತಾಗೋದು. ಹಸಿದವನಿಗೆ ಮಾತ್ರ ಅನ್ನದ ಬೆಲೆ ಗೊತ್ತಾಗೋದು. ಹೊಟ್ಟೆ ತುಂಬಿಕೊಂಡೇ ಇದ್ದವನಿಗೆ ಆ ಅನ್ನದ ಬೆಲೆ ತಿಳಿಯಲ್ಲ. ನಾವಿವತ್ತು ಸ್ವಾತಂತ್ರ್ಯ ಪಡೆದು ಇಷ್ಟು ಸಮಯ ಆಗಿದೆ. ನಮ್ಮ ತಲೆಮಾರಿನವರೆಲ್ಲ ಇವತ್ತು ತಿಳುವಳಿಕೆ ಉಳ್ಳವರು. ಸ್ವಾತಂತ್ರ್ಯ ಬಂದಾಗಿತ್ತು ನಾವು ಹುಟ್ಟುವಾಗ. ಅದಕ್ಕಿಂತ ಹಿಂದೆ ಇದ್ದಂತಹ ಸ್ಥಿತಿ ಏನು ಅನ್ನೋದರ ಪರಿಕಲ್ಪನೆ ಬಂತು ಅಂತಂದರೆ ಈ ಸ್ವಾತಂತ್ರ್ಯದ ಮಹತ್ವ ಏನು ಅನ್ನೋದು ಅರಿವಾಗೋದು.
ಅಂತಹ ಇದರ ಅರಿವಿಗೆ ಅಗತ್ಯವಾಗಿರುವಂತಹ ಅದು ಬೇಕೇನೋ ಹೌದು, ಆದರೆ ಬಂದರೆ ಮಾತ್ರ ಮತ್ತು ಅದನ್ನು ದೂಡೋದು ಕಷ್ಟ. ಹಾಗಾಗಿ ಅದು ಬೇಡ. ಅಂತಹ ಪರಿಸ್ಥಿತಿ ಇನ್ನೊಮ್ಮೆ ಬಾರದಂತೆ ಆಗಬೇಕು ಅಂತಿದ್ರೆ ಇವತ್ತಿನ ನಮ್ಮ ಸಂವಿಧಾನ ಏನಿದೆ ಅದನ್ನು ನಾವು ಪರಿಪೂರ್ಣವಾಗಿ ಅದಕ್ಕೆ ಬದ್ಧರಾಗಿ ಎಲ್ಲರೂ ಅದಕ್ಕೆ ಬದ್ಧರಾಗಿ ಬಾಳಬೇಕು. ಸ್ವಚ್ಛಂದತನ ಬೇರೆ, ಸ್ವಾತಂತ್ರ್ಯ ಬೇರೆ. ಸ್ವಚ್ಛಂದತನ ಅಂದರೆ ಏನು? ಯಾವ ನೀತಿ ನಿಯಮಗಳು ಯಾವುದೂ ಇಲ್ಲದೆ ಬದುಕೋದು, ಅದು ಸ್ವಚ್ಛಂದತನ. ಇದರಿಂದಾಗಿ ಲೋಕದಲ್ಲಿ ಎಲ್ಲೆಡೆ ಅಶಾಂತಿ. ಹಾಗಿಲ್ಲದೆ ಸ್ವಾತಂತ್ರ್ಯ ಅಂದರೆ ಏನು ಅನ್ನೋದನ್ನು ಅರಿತುಕೊಂಡು ಅದರಂತೆ ನಾವು ಬಾಳೋಣ. ಅದರ ಸಂವಿಧಾನಕ್ಕೆ ಬದ್ಧರಾಗಿ ಬಾಳುವ ಆ ಪಾಠ ಏನಿದೆ ಅದು ವಿದ್ಯಾರ್ಥಿಗಳಿಂದ ಇಲ್ಲಿಂದಲೇ ಹೀಗೆ ಪ್ರಾರಂಭ ಆಗಲಿ ಅಂತ ಆಶಿಸಿ ಇವತ್ತು ಈ ಸ್ವಾತಂತ್ರ್ಯ ಉತ್ಸವದ ಆಚರಣೆಯಲ್ಲಿ ಈ ವರ್ಷ ನಮಗೆ ಹೆಚ್ಚುವರಿಯಾಗಿ ಶ್ರೀಯುತ ವೇದವರ್ಧನ ತೀರ್ಥರು, ಶಿರೂರು ಮಠದ ಪೀಠಾಧಿಪತಿಗಳು, ಭಾವಿ ಪರ್ಯಾಯ ಮಠದ ಪೀಠಾಧಿಪತಿಗಳು ಅವರು ಆಗಮಿಸಿದ್ದಾರೆ. ಜೊತೆಗೆ ಈಗ ತಾನೇ ಉದ್ಬೋಧಕವಾಗಿರತಕ್ಕಂತಹ ಮಾತುಗಳನ್ನು ಆಡಿರತಕ್ಕಂತಹ ಶ್ರೀಯುತ ಮಂಜುನಾಥ ಅಜ್ಜಂಪರವರಿದ್ದಾರೆ. ಅವರೆಲ್ಲರನ್ನು ಅಭಿನಂದಿಸ್ತಾ ನೆರೆದಿರುವ ಎಲ್ಲ ಅಧ್ಯಾಪಕ ವರ್ಗದವರು, ವಿದ್ಯಾರ್ಥಿಗಳನ್ನು ಅಭಿನಂದಿಸಿ ಮಾತನ್ನು ಮುಕ್ತಾಯಗೊಳಿಸ್ತಾ ಇದ್ದೇವೆ. ಎಲ್ಲರಿಗೂ.